Chitradurga ಜಿಲ್ಲೆಯ ಕಾಂಗ್ರೆಸ್ ಮುಖಂಡರು ಹಾಗೂ ಪ್ರಮುಖ ಕಾರ್ಯದರ್ಶಿಗಳ ಸಭೆ ಇಂದು ಆಯೋಜಿಸಲಾಯಿತು. ಮುಂಬರುವ ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯಿತಿ ಹಾಗೂ ನಗರಸಭೆ ಚುನಾವಣೆಗಳು ಗಮನದಲ್ಲಿಟ್ಟುಕೊಂಡು ಪಕ್ಷದ ತಂತ್ರ, ಸಂಘಟನೆ ಬಲಪಡಿಸುವ ಕ್ರಮಗಳು ಮತ್ತು ಕಾರ್ಯಕರ್ತರ ಪಾತ್ರ ಕುರಿತು ಚರ್ಚೆ ನಡೆಯಿತು. ಸಭೆಯಲ್ಲಿ ಕರ್ನಾಟಕ ಪ್ರಚಾರ ಸಮಿತಿ ಅಧ್ಯಕ್ಷರಾದ ವಿನಯ್ ಕುಮಾರ್ ಸೂರಕೆ ಭಾಗವಹಿಸಿ, ಪಕ್ಷದ ಏಕತೆ ಮತ್ತು ಶಿಸ್ತು ಕಾಪಾಡಿಕೊಂಡು ಜನಸಾಮಾನ್ಯರ ಮಧ್ಯೆ ಪಕ್ಷದ ತತ್ವಗಳನ್ನು ತಲುಪಿಸುವ ಕಾರ್ಯವೇ ನಮ್ಮ ಗುರಿ. ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು ಬಲಿಷ್ಠವಾಗಿ ಮೆರೆದಾಡಬೇಕು ಎಂದು ಕಾರ್ಯಕರ್ತರಿಗೆ ಸಂದೇಶ ನೀಡಿದರು. ಜಿಲ್ಲೆಯ ಪ್ರಮುಖ ಮುಖಂಡರು, ಕಾರ್ಯದರ್ಶಿಗಳು ಹಾಗೂ ನೂರಾರು ಕಾರ್ಯಕರ್ತರು ಸಭೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಆ, ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಮತ್ತು ಪ್ರಚಾರ ಸಮಿತಿಯ ಜಿಲ್ಲಾ ಸಮಿತಿಯಿಂದ ಇವತ್ತು ಚಿತ್ರದುರ್ಗದೊಳಗೆ ಆ, ಮುಂದೆ ಬರುವಂತ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯ ಚುನಾವಣೆ ಅಂಗವಾಗಿ ಕರ್ನಾಟಕ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದಂತಹ ವಿನಯ್ ಕುಮಾರ್ ಸೊರಕೆ ಅವರು ಬಂದು ಇವತ್ತು ನಮ್ಮೆಲ್ಲ ಕಾರ್ಯಕರ್ತರನ್ನ ಕರೆಸಿ, ಮುಂದೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನೀವೆಲ್ಲ ಸಿದ್ಧರಾಗ್ಬೇಕಂತ ಹೇಳಿ ಒಂದು ಕರೆ ಕೊಟ್ಟಿದ್ದಾರೆ. ಆ ನಿಮಿತ್ತವಾಗಿ ಇವತ್ತೊಂದು ಕಾರ್ಯಕ್ರಮ ನಡೀತಿದೆ. ನಾವು ಸಹ ಈ ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುವಂತ ಮುಂಬರುವಂತ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿಯಲ್ಲಿ ಆ ನಮ್ಮ ಪಕ್ಷದ ವತಿಯಿಂದ ಎಲ್ಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಅಧಿಕಾರ ಹಿಡಿಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಕರೆ ಕೊಟ್ಟದ್ರಿಂದ ನಾವು ಸಹ ಅದಕ್ಕೆ ಸಿದ್ಧತೆ ಆಗಿದ್ದೀವಿ. ವಿನಯ್ ಕುಮಾರ್ ಸೊರಕೆ ಅಂತೇಳಿ ಜಿಲ್ಲಾ ಪ್ರಚಾರ ಸಮಿತಿ, ರಾಜ್ಯ ಪ್ರಸಾರ ಸಮಿತಿ ಅಧ್ಯಕ್ಷರವರು. ಆಮೇಲೆ ಆ ಮತ ಕಳ್ಳತನದ ವಿರುದ್ಧವಾಗಿಯೂ ಸಹ ಒಂದು ಕಾರ್ಯಕ್ರಮ ಇದೆ, ಅದ್ರ ವಿರುದ್ಧವಾಗಿಯೂ ಮಾತಾಡಿದ್ದಾರೆ.
ದೇವಸ್ಥಾನಗಳಲ್ಲಿ, ಸಭೆಗಳಲ್ಲಿ ಹೇಳಬೇಕು ಅಂತ ಹೇಳಿ ಹೇಳಿರೋದು ಹೊರತು ನಾವು ಕೇಳಿ ಇಲ್ಲಿ ಬರೀ ಚಪ್ಪಾಳಿ ಹೊಡೆದು ಸುಮ್ಮನಿರೋಕ್ಕೋಸ್ಕರ ಹೇಳಿರೋದಲ್ಲ. ಅವ್ರು ಹೇಳಿರ್ತಕ್ಕಂಥ ವಿಷಯಗಳು ನಾವು ಜನ ಬಿಜೆಪಿನವರು ಸುಳ್ಳು ನಂಬಿಕೆ ಕೊಟ್ಟು ಚೋರಿ ಮಾಡಿರೋದ್ರಿಂದ, ಕಳ್ಳತನ ಮಾಡಿರೋದ್ರಿಂದ ಓಟ್ ಕಡಿಮೆ ಆಗಿ ಕೆಲವು ಕಡೆ ನಾವು ಹೊಳಲ್ಕೆರೆ ಸೋತಿರ್ಬೋದು, ತಾಂಗಿಮೇಲೆ ಸೋತಿರ್ಬೋದು. ಆದ್ರೆ ಕಾರ್ಯಕರ್ತರು ಯಾವುದೇ ಕಾರಣಕ್ಕೆ ಕಾರಣ.
ವಿಷಯ ಏನಪ್ಪಾ ಅಂತಂದ್ರೆ, ಈ ಮುಂಬರ್ತಕ್ಕಂತ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ನಗರಸಭೆ ಮತ್ತು ಪುರಸಭೆ ಎಲೆಕ್ಷನ್ಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು, ಪಕ್ಷ ಸಂಘಟನೆ ಮಾಡ್ತಕ್ಕಂಥದ್ದು. ಹಾಗೇನೆ ಇವತ್ತೇನ್ ನಮ್ಮ ರಾಷ್ಟ್ರದಲ್ಲಿ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಏನು ಮತ ಕಳ್ಳತನ ಮಾಡಿ ಬಿಜೆಪಿಯವರು ಗೆದ್ದಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲರೂ ನೋಡ್ತಾ ಇದ್ರಿ. ಅದ್ರ ಬಗ್ಗೆ ಹೆಚ್ಚಿನ ಪ್ರಚಾರ ಮಾಡಿ ಮುಂದೆ ಬರ್ತಕ್ಕಂಥ ಏನು ಚುನಾವಣೆಗಳಲ್ಲಿ ಮತ ಕಳ್ಳತನ ಆಗದಾಗೆ ಏನ್ ನಮ್ಮ ಸಂವಿಧಾನದ ಹಕ್ಕಿನ ಪ್ರಕಾರ ಒಬ್ಬ ವ್ಯಕ್ತಿಗೆ ಒಂದು ಒಂದೇ ಮತ ಅನ್ನೋ ರೀತಿಯಲ್ಲಿ ಆ ಅವಕಾಶ ಕಲ್ಪಿಸ್ಕೊಂಡು ಚುನಾವಣೆಯಲ್ಲಿ ಮತ ಚಲಾವಣೆ ಮಾಡಿ ಯಾವ ಪಕ್ಷಕ್ಕೆ ಮತ ಬರ್ತದೆ, ಏನ್ ಮೆಜಾರಿಟಿ ಬರ್ತದೆ ಅವ್ರನ್ನ ಗೆಲ್- ಅದನ್ನ ಈಗ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಸೊರಕೆ ಅವರು ಮತ್ತು ಜಿಲ್ಲಾ ಮಟ್ಟದ ಅಧಿಕ ಜಿಲ್ಲಾ ಮಟ್ಟದ ಎಲ್ಲಾ ಪದಾಧಿಕಾರಿಗಳು ಕೂಡ ಏನು ಮನೆ ಮನೆಗೆ ತೆರಳಿ ಈ ಪ- ಪಕ್ಷದ ಉದ್ದೇಶ ಮತ್ತು ಬಿಜೆಪಿ ಪಕ್ಷ ಮಾಡತಕ್ಕಂತ ಅನ್ಯಾಯ ಎರಡನ್ನೂ ಕೂಡ ತಿಳುವಳಿಕೆ ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಓ, ಸಮ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಇವತ್ತೊಂದು ಒಳ್ಳೆ ಕಾರ್ಯಕ್ರಮನ ಈ ಒಂದು ಕಾಂಗ್ರೆಸ್ ಸಮಿತಿಯಲ್ಲಿ ನಡೀತಾ ಇದೆ. ಅದರಿಂದ ನಮ್ಮ ಜಿಲ್ಲಾ ಮಟ್ಟದ ಎಲ್ಲಾ ಪದಾಧಿಕಾರಿಗಳು ಇದಕ್ಕೆ ಬಂದು ಆ ಭಾಗವಹಿಸಿದ್ದಾರೆ. ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ನಡೆದಿದೆ. ಇಷ್ಟು ಹೇಳಿ ನನಗೆ ಅವಕಾಶ ಮಾಡಿದ್ದಕ್ಕೆ ಈ ಒಂದು ಸಿಟಿ ಟಿವಿಗೆ.
ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು ಕೆಲವೇ ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಬ- ಬರುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಮುನ್ನೆಚ್ಚರಿಕೆವಾಗಿ ಪಕ್ಷವನ್ನು ಯಾವ ತರ ಸಂಘಟನೆ ಮಾಡಬೇಕು, ಈ ಪಕ್ಷಕ್ಕೆ ಯಾವ ತರ ಗೆಲುವು ಕೊಡಬೇಕು, ಅದರ ಬಗ್ಗೆ ಸಂಘಟನೆ ಮಾಡೋದಕ್ಕೋಸ್ಕರ ನಮ್ಮ ಜಿಲ್ಲಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಮುಖಂಡರೆಲ್ಲ ಒಂದು ಕಡೆ ಸೇರಿಸಿ ಮುಂಬರುವ ಸ್ಥಳೀಯ ಸಂಸ್ಥೆ, ನಗರಸಭೆ ಆಗಿರ್ಬೋದು, ಮುನ್ಸಿಪಾಲಿಟಿ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಪ್ರತಿಯೊಂದು ಚುನಾವಣೆ ಗೆಲುವಿಗೆ ಏನೇನು ರಣತಂತ್ರ ಮಾಡಬೇಕು, ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ಅವರು ಇವತ್ತಿನ ದಿವಸ ಆಗಮಿಸಿದ್ದಾರೆ.
ಕ್ಯಾಮ್ರಾಮ್ಯಾನ್ ರಾಜು ಜೊತೆ ವರದಿಗಾರರು ವಿಜಯ್, ಸಿ ಟೌನ್ ನ್ಯೂಸ್. ನಿಮ್ಮ ಚಾನಲ್, ನಿಮ್ಮ ಧ್ವನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.